ಅದನ್ನು ಕೂಡ ಈಗಾಗಲೇ ನಾನು ಆಂಧ್ರ ಪ್ರದೇಶ ಅವ್ರ ಜೊತೆ, ತೆಲಂಗಾಣ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಎಲೆಕ್ಷನ್ ಆದ್ಮೇಲೆ ಮೀಟಿಂಗ್ ಮಾಡಿ ಅದಕ್ಕೂ ಕೂಡ ಒಂದು ದೊಡ್ಡ ಒಂದು ಶಕ್ತಿ ಬರೋ ರೀತಿಯಲ್ಲಿ, ಅದರಿಂದ ನೀರನ್ನ ಉಳಿಸುವಂತ ರೀತಿಯಲ್ಲಿ ಕಾರ್ಯಕ್ರಮವನ್ನ ನಾವು ರೂಪಿಸ್ತಾ ಇದ್ದೀವಿ. ಆದ್ರಿಂದ ಇವತ್ತು ರೈತನ ಬಗ್ಗೆ ನಮ್ಗೆ ಅಪಾರವಾದಂತ ನಂಬಿಕೆ ಇದೆ. ಹಳೆ ಕಾಲ ಬಿಟ್ಬಿಡಿ, ಈ ಮರ ಹೆಂಗೆ ಎಲೆಗಳ ಬಗ್ಗೆ ಹೂವು ಬಗ್ಗೆ ಬಿಡು, ನೆನ್ಪು ಟೈಮ್ ಆಗ್ತಿದ್ದಂಗೆ ನೆನ್ಪು ಬಿಟ್ಬಿಡ್ತದೆ. ಹಂಗೆ ಹೊಸ ಚಿಗುರಿಗೆ ಕಾಯ್ತಾ ಇರ್ತದೆ, ಹೊಸ ಎಲೆಗಳು, ಹೂವು, ಹಣ್ಣು ಎಲ್ಲ ಕಾಯ್ತಾ ಇರ್ತದೆ ಮರ. ಹಂಗೆ ನೀವು ಕೂಡ ನಿಮ್ಮ ಬದುಕನ್ನು ನೋಡಿ, ಮುಂದಿನ ದಿನದಲ್ಲಿ ಬದಲಾವಣೆ ನೋಡಿ. ಈ ಸರ್ಕಾರ ಗಟ್ಟಿಯಾಗಿದೆ, ಈ ಸರ್ಕಾರ ನಿಮ್ಮ ಸೇವೆಯನ್ನು ಮಾಡ್ತಾ ಇದೆ. ಒಳ್ಳೆ ಅಧಿಕಾರಿಗಳು ಇಲ್ಲಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು. ನಾನು ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ನಾನು ಕೇಳಿದೆ ಎಲ್ಲ ಮಂತ್ರಿಗಳನ್ನ, ನಮ್ಮ ಶರಣ ಪ್ರಕಾಶ್ ಕೇಳಿದೆ, ಬೋಸರಾಜ್ ಕೇಳಿದೆ, ಶಾಸಕರು ಕೇಳಿದೆ. ಒಂದು ಉತ್ತಮವಾದಂತ ಆಡಳಿತ, ಪರಿಶುದ್ಧವಾದಂತ ಆಡಳಿತ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಮುಂದಕ್ಕೆ ಲೋಕಸಭಾದಲ್ಲಿ ತಾವೆಲ್ಲ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಯಾರನ್ನೇ ಮಾಡ್ಲಿ, ನೀವು ಅವ್ರಿಗೆ ಗೆಲ್ಲಿಸ್ಬೇಕು, ಆಶೀರ್ವಾದ ಮಾಡಬೇಕು, ಈ ಕೈಯನ್ನ ಬಲಪಡಿಸ್ಬೇಕು, ಈ ಯೋಜನೆಗೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಋಣವನ್ನ ತೀರಿಸ್ಬೇಕು ಅಂತೇಳಿ ಪ್ರಾರ್ಥಿಸಿ. ಇವತ್ತು ನನಗೆ ಕ್ಯಾಬಿನೆಟ್ ಇತ್ತು ಹನ್ನೊಂದು ಗಂಟೆಗೆ. ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಇದ್ರು ಕೂಡ ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕು. ನಿಮ್ಮ ಜೊತೆಯಲ್ಲಿ ನಮ್ಮ ಕಷ್ಟ ಕಾಲದಲ್ಲಿ ನೀವು ನಮ್ಮ ತುರುವ್ಯಾಳವ್ರನ್ನ ಗೆಲ್ಸಿದ್ದೀರಿ, ನಮ್ಗೊಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದೀರಿ, ಅದಕ್ಕೆ ನಿಮ್ಮ ಋಣವನ್ನ ತೀರಿಸಬೇಕು ಅಂತೇಳಿ ಈ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಗೆದ್ದಂಥವ್ರು, ಸೋತವರು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಒಗ್ಗಟ್ಟಿದ ಕೆಲಸ ಮಾಡ್ತಾ ಇದ್ದಾರೆ. ಏಮ್ಸ್ ಆಗ್ಲೇಬೇಕು ಅಂತ ಕೂಡ ನಮ್ಗೆ ಒತ್ತಡ ಬಂತು, ಪ್ರಣಾಳಿಕೆಯಲ್ಲಿ ಸೇರಿಸಿದ್ದೇವೆ. ನಿಮ್ಗೆ ಆರೋಗ್ಯ, ನೀವು ಬೆಂಗಳೂರು ಬರೋದು ತಪ್ಪಿಸ್ಬೇಕು, ಬಳ್ಳಾರಿಗೆ ಹೋಗೋದು ತಪ್ಪಿಸ್ಬೇಕು, ಗುಲ್ಬರ್ಗ ಹೋಗೋದು ತಪ್ಪಿಸ್ಬೇಕು. ಅದಕ್ಕೆ ನಾವು ಶಿಫಾರಸ್ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಮೇಲೆ ಬಿಟ್ಟಿದ್ದು, ಮುಂದಕ್ಕೆ ನಿಮ್ ಸರ್ಕಾರ ಬಂದು ಅನುಷ್ಠಾನಕ್ಕೆ ತರ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದ್ಸತಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ. ಐದು ಗ್ಯಾರಂಟಿಗಳಿಗೆ ನಮಸ್ಕಾರ.